ನಮಸ್ಕಾರ ಸ್ನೇಹಿತರೆ, ಆಫ್ ಎಲೆಕ್ಷನ್ ಆಲ್ಮೋಸ್ಟ್ ಮುಗಿದಿದೆ, ಕೊನೆ ಹಂತದ ಎಲೆಕ್ಷನ್ ಇದೆ. ಅದಾಗಿ ರಿಸಲ್ಟ್ ಬರ್ತಾ ಇದ್ದಂಗೆ ನಿಮ್ಗೆ ನೋಟಿಫಿಕೇಶನ್ಗಳ ಸುರಿಮಳೆ ಆಗುತ್ತೆ. ಈಗ ಆಲ್ರೆಡಿ ಆಗಿದೆ, ಬಿಫೋರ್ ಎಲೆಕ್ಷನ್ ನೋಟಿಫಿಕೇಶನ್ ಸುರಿಮಳೆ ಆಗಿದೆ. ನಿಮ್ಗೆ ಗೊತ್ತಿದೆ ಯಾವ ಯಾವ ನೋಟಿಫಿಕೇಶನ್ ಆಗಿದೆ ಅಂತ. ಇದೊಂದು ಗೋಲ್ಡನ್ ಆಪರ್ಚುನಿಟೀಸ್. ಸಿ, ಆಲ್ರೆಡಿ ನಿಮಗೆ PDO notification ಮತ್ತೆ ನಿಗಮ ಮಂಡಳಿಗಳದ್ದು ಒಂದಷ್ಟು KEA ಕಡೆಯಿಂದ, KPSC ಕಡೆಯಿಂದ, ಓಕೆ, ಗ್ರೂಪ್ ಸಿ ಟೆಕ್ನಿಕಲ್ ನಾನ್ ಒಂದಷ್ಟು ನೋಟಿಫಿಕೇಶನ್. ಗ್ರೂಪ್ ಸಿಲಿ ನಿಮಗೆ ಏನಾಗಿದೆ, ಒಂದು degree level, non degree level, okay, below degree level ಎರಡು ಮಾಡಿದ್ದಾರೆ. ಸೊ ಇವೆಲ್ಲ ಒಂದು ನೋಟಿಫಿಕೇಶನ್ PDO ಆಗಿರ್ಬೋದು, KS ಆಗಿರ್ಬೋದು. ಸೊ ಇದು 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 ಒಂದು ಕಡೆ, ಇದು ಒಂದು ಕಡೆ. ಓಕೆ, ಇದು ಬಿಟ್ಟು ಇನ್ನು ಯಾವ್ದಾಗುತ್ತೆ ನೋಡಿ, KPSCಗೆ ಆಲ್ರೆಡಿ ಬೇರೆ ಬೇರೆ ಜಿಲ್ಲೆಗಳಿಂದ ರೂರಲ್ ಪಂಚಾಯತ್ ಒಂದು ನಮ್ಮ ರಾಜ್ಯ ಡಿಪಾರ್ಟ್ಮೆಂಟ್ ಇಂದ ಒಂದಷ್ಟು ಪ್ರಸ್ತಾವನೆಗಳು ಆನ್ಲೈನ್ ಮುಖಾಂತರ ಪ್ರಸ್ತಾವನೆ ಸಲ್ಲಿಕೆ ಆಗಿದೆ. ಯಾವುದಕ್ಕೆ ಸರ್? SDAA ಮತ್ತೆ ಸೆಕ್ರೆಟರಿ ಗ್ರೇಡ್ 1 ಪೋಸ್ಟ್ಗಳಿಗೆ ಸಂಬಂಧಪಟ್ಟಂತೆ. ಇದು ಕೂಡ PDO ಜೊತೆ ಹಾಕ್ಬೇಕಾಗಿತ್ತು, because of election ಕೊನೆ ದಿನ ಆಗಿರೋದ್ರಿಂದ ನೋಟಿಫಿಕೇಶನ್ಗಿಂತ ಮುಂಚೆ ಇದನ್ನ ಮಾಡಕ್ಕಾಗಿಲ್ಲ. ಪ್ರಸ್ತಾವನೆಗಳು ಸಲ್ಲಿ ಬೇರೆ ಬೇರೆ ಪ್ರೋಸೆಸ್ಗಳಿದ್ವು. ಹಾಗಾಗಿ ಆಫ್ಟರ್ this election ಈಗ ಕೊನೆ ಹಂತ, by this June 1 last phase of election ಇದೆ. ಜೂನ್ 1 ಎಲೆಕ್ಷನ್ ಆಗ್ಬಿಟ್ರೆ ಇನ್ನು ನಿಮಗೆ ರಿಸಲ್ಟ್ಗೆ ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ. ಎಲೆಕ್ಷನ್ ಆದ್ಮೇಲೆ ನೀವು ನೋಟಿಫಿಕೇಶನ್ಗಳು ಸುರಿಮಳೆ ಆಗುತ್ತೆ. ಓಕೆ, ಸೊ ಇದ್ರ ಜೊತೆಗೆ ನಿಮ್ಗೆ ಅಗ್ನಿಶಾಮಕ ಮತ್ತು ತುರ್ತು ಸೇವೆ ಇಲಾಖೆ ಇಲ್ಲಿಂದ 975 ಹುದ್ದೆಗಳಿಗೆ ನೇರ ನೇಮಕಾತಿ ಕೂಡ ಇದೆ. ಸೊ ಯಾವ್ದ್ಯಾವ್ದಕ್ಕೆ? ಅಗ್ನಿಶಾಮಕ ಠಾಣಾಧಿಕಾರಿ, ಚಾಲಕ ತಂತ್ರಜ್ಞಾನ, ಅಗ್ನಿಶಾಮಕ ಚಾಲಕ, ಅಗ್ನಿಶಾಮಕ, ಒಟ್ಟು 975 ಹುದ್ದೆಗಳಿವೆ. ಓಕೆ, ಈ ಹುದ್ದೆಗಳು ಆಗಿರ್ಬೋದು. ಸೊ ಇದೆಲ್ಲ ಆಲ್ಮೋಸ್ಟ್ ರೆಡಿ ಇವೆ. ಇದು ನಿಮಗೆ ಬರ್ತಕ್ಕಂಥದ್ದು ಒಂದು ಕಡೆ. ಓಕೆ, ಇನ್ನು ಇದು ಬಿಟ್ರೆ ಇನ್ನು ಯಾವ್ದಿದೆ? AEJE. Okay, ನಾನು ಎಷ್ಟು ಪೋಸ್ಟ್ ಅಂತ ಮಾತಾಡಕ್ ಹೋಗಲ್ಲ ಪೋಸ್ಟ್ ಬಗ್ಗೆ. AEJE ಬಗ್ಗೆ ಆಗಿರ್ಬೋದು, FDSDA, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು ನೋಡಿ. ಈಗ ಇದು ಇನ್ಫ್ರಾಸ್ಟ್ರಕ್ಚರ್ ರೂರಲ್ ಡೆವಲಪ್ಮೆಂಟ್ ಲಿಮಿಟೆಡ್ ಕಡೆಯಿಂದ, ಇದು ಬಿಟ್ಟು ಇರಿಗೇಷನ್ ಕಡೆಯಿಂದ ಕೂಡ ಆಗುತ್ತೆ. ಅದು ಇದು ಬಿಟ್ಟು ನಿಮಗೆ KPCL ನಿಮ್ಗೆ ಗೊತ್ತಿದೆ, ರೀ ಎಕ್ಸಾಮ್ ಆಯ್ತು ಇತ್ತೀಚೆಗೆ. KPCL ಕೂಡ ಒಂದಷ್ಟು ಪೋಸ್ಟ್ಗಳು ತುಂಬಾ ವರ್ಷಗಳಾಗಿದೆ, ಅದು ಕೂಡ ರೆಕ್ರೂಟ್ಮೆಂಟ್ ಮಾಡಬೇಕು ಅಂತ ಅದು ಕೂಡ ಸಿದ್ಧ ಇದೆ. ಸೊ ಇವೆಲ್ಲ ಕೂಡ ಸ್ಟೆಪ್ ಬೈ ಸ್ಟೆಪ್ ಆಗ್ತಾ ಹೋಗ್ತದೆ. ನಾನ್ ಇದ್ರ ಮತ್ತೆ FDSDA ನೋಡಿ, FDSDA ಅಂತಕ್ಕಂಥದ್ದು ಏನಿದೆಯಲ್ಲ, ಅದಕ್ಕೂ ಎಲ್ಲಾ ಡಿಪಾರ್ಟ್ಮೆಂಟ್ ಅಂತ ಪ್ರಸ್ತಾವನೆ ಆಗಿದೆ. ಆಕ್ಚುಲಿ ಹೇಳ್ಬೇಕಂದ್ರೆ FDA SDA exam ಆಗಿ ನಿಮಗೆ 4-5 ವರ್ಷ ಆಗೋಗಿದೆ. 2019-20ರಲ್ಲಿ ಅದು ನೋಟಿಫಿಕೇಶನ್ ಆಗಿದೆ ಲಾಸ್ಟ್.
ಓಕೆ, ಅದಾದ್ಮೇಲೆ ಹಾಗೆ ಇಲ್ಲ. ಸೊ ಈ ಸಲ FDA SDA ಕೂಡ ಗ್ರೂಪ್ ಸಿ ಫಾರ್ಮ್ಯಾಟ್ ಅಲ್ಲಿ ಬರುತ್ತೆ. ನೋಡಿ, ನಾನು ಏನಕ್ಕೆ ಕೇಳ್ತಾ ಇದೀನಿ ಗೋಲ್ಡನ್ ಆಪರ್ಚುನಿಟೀಸ್ ಅಂತ. ಗ್ರೂಪ್ ಸಿ ಫಾರ್ಮ್ಯಾಟ್ ಅಂದ್ರೆ ಏನು? ಪೇಪರ್ 2 ಅಲ್ಲಿ kannada ಇಂಗ್ಲಿಷ್ ಇದಿರುತ್ತೆ. ಮೊದ್ಲು ಹಂಗಿರ್ಲಿಲ್ಲ. ಇಂಗ್ಲಿಷ್ ತಗೊಂಡು ಇಂಗ್ಲಿಷ್ ಪೇಪರ್ ಇತ್ತು, ಪೇಪರ್ 2ಗೆ kannada ಇದ್ರೆ kannada ಇತ್ತು. ಪೇಪರ್ 2ಗೆ ಇಂಗ್ಲಿಷ್ ತಗೊಂಡ್ರೆ ಇಂಗ್ಲಿಷ್ ಇತ್ತು, kannada ಇದ್ರೆ kannada ಇತ್ತು. ಆದ್ರೆ ಈ ಸಲ ಏನ್ ಮಾಡ್ತಾರೆ ಗೊತ್ತಿಲ್ಲ. ಈ ಸಲ ಗ್ರೂಪ್ ಸಿ ಮಾಡ್ಬೇಕು ಅಂತ ಆಲ್ಮೋಸ್ಟ್ ರೆಡಿ ಇದೆ. ಇದನ್ನು ಕೂಡ group C syllabus, group C pattern ಆಗ್ಬೋದು ಒಂದು. ಓಕೆ, FDA SDA actually 1000 ಗಿಂತ ಹೆಚ್ಚು, 1000+ ಹುದ್ದೆಗಳಿವೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್. ಹೆಂಗ್ ಕಾಲ್ ಮಾಡ್ತಾರೆ ಅದು ಗೊತ್ತಿಲ್ಲ. ಹೆಂಗ್ ಕಾಲ್ ಮಾಡ್ಬೋದು ಅಂದ್ರೆ ಮೋಸ್ಟ್ ಪ್ರಾಬಬ್ಲಿ ಈ ತರ ಡಿಪಾರ್ಟ್ಮೆಂಟ್ ಗಳ ಅಡಿಯಲ್ಲಿ ಬಂದಿದ್ರೆ ಈ ಡಿಪಾರ್ಟ್ಮೆಂಟ್ ರಿಲೇಟೆಡ್ ಕಾಲ್ ಮಾಡ್ಬೋದು ಸ್ಟೆಪ್ ಬೈ ಸ್ಟೆಪ್. ಅಥವಾ ಎಲ್ಲಾನು ಕ್ರೋಢೀಕರಿಸಿ FDA SDA all departments ಕ್ರೋಢೀಕರಿಸಿ ಒಂದು ಸಪರೇಟ್ ನೋಟಿಫಿಕೇಶನ್ ಹೊರಡಿಸಿದ್ರೆ ಅದು ಇನ್ನೂ ಚೆನ್ನಾಗಿರುತ್ತೆ. 1000+ ನೋಟಿಫಿಕೇಶನ್ ಒಳ್ಳೆ ಆಪರ್ಚುನಿಟಿ. ಆಮೇಲೆ ಯಾವ ಯಾವ ಡಿಪಾರ್ಟ್ಮೆಂಟ್ ಯಾರ್ಯಾರು ಬೇಕು ಅವ್ರ ರ್ಯಾಂಕು, ಅದು ಸೆಲೆಕ್ಷನ್ಸ್, ಅದು ಪ್ರಯಾರಿಟಿ ಅದಿದ್ದೇ ಇರುತ್ತೆ. ಹಂಗ್ ಮಾಡಿದ್ರೆ ಇನ್ನೂ ಒಳ್ಳೇದು. ಸೊ ಈ ಎಷ್ಟು ನೋಟಿಫಿಕೇಶನ್ಗಳು ರೆಡಿ ಇರ್ತಕ್ಕಂಥದ್ದು ಸ್ನೇಹಿತರೆ, ಎಲೆಕ್ಷನ್ ಆದ್ಮೇಲೆ ಬರ್ತಕ್ಕಂಥದ್ದು. ಇದು ತುಂಬಾ ಜನ PC PSI ಕೇಳ್ತಾರೆ. ನಾನು ಆಲ್ರೆಡಿ ಹೇಳಿದ್ದೀನಿ ಸರ್, PC PSI ಇದೆಯಲ್ಲ, PSI ಈಗ ನೋಡಿ 402 ಎಕ್ಸಾಮ್ ಮಾಡಿದ್ದಾರೆ, ಸೆಪ್ಟೆಂಬರ್ ಇದೆ ಅಲ್ವಾ, ಸೆಪ್ಟೆಂಬರ್ ಇದೆ KEA ಇಂದ. ಸೊ ಇದಾಗಬೇಕು ಹೇಳಿದ್ರು, ನಿಮ್ಗೆ ಜ್ಞಾಪಕ ಇರಬೇಕು. ಈ ಒಂದು ಪ್ರೋಸೆಸ್ ಮುಗಿದ ಮೇಲೆ ನೆಕ್ಸ್ಟ್ ಹೊಸ ನೋಟಿಫಿಕೇಶನ್ ಆಗುತ್ತೆ ಇದ್ರ ಎಕ್ಸಾಮ್ ಆದ್ಮೇಲೆ. ಇದು ಎಕ್ಸಾಮ್ ಆದ್ಮೇಲೆ ಅಂದ್ರೆ ಮೋಸ್ಟ್ ಪ್ರಾಬಬ್ಲಿ ನಿಮಗೆ ಇಯರ್ ಎಂಡ್ ಅಥವಾ PSI ತಗೊಳ್ಳೋದ್ರೆ ನೆಕ್ಸ್ಟ್ ಇಯರ್ ಅಥವಾ ಈ ಇಯರ್ ಎಂಡ್ ಆದ್ರೂ ಆಗ್ಬೋದು ಹೊಸ ನೋಟಿಫಿಕೇಶನ್ಸ್. ಯಾಕಂದ್ರೆ ಇನ್ನು ಈ ಒಂದು ಎಕ್ಸಾಮ್ಗಳೇ ಆಗಿಲ್ಲ. ಸೊ ಈ ಎಕ್ಸಾಮ್ ಆದ್ಮೇಲೆ ಅದು ಒಂಚೂರು ಪ್ರೋಸೆಸ್ ಮುಂದೆ ಹೋದ್ಮೇಲೆ ನಿಮ್ಗೆ ನೆಕ್ಸ್ಟ್ ಇಯರ್ ಆಗುವಂತ ಚಾನ್ಸಸ್ ಇರುತ್ತೆ PSIಗೆ. ಅದು ಬಿಟ್ರೆ ಇನ್ ಬೇರೆ ಎಲ್ಲ ನೋಟಿಫಿಕೇಶನ್ ಬಗ್ಗೆ ಏನ್ ಡಿಸ್ಕಸ್ ಮಾಡಿದೀವಿ ಇದನ್ನೆಲ್ಲ, ಇದಂತೂ ಇರುತ್ತೆ. ಇದು ನಾನು ಮುಖ್ಯವಾದದ್ದು. ಇದು ಬಿಟ್ಟು ಸಣ್ಣ ಪುಟ್ಟ ನೋಟಿಫಿಕೇಶನ್ ಬೇರೆ ಬೇರೆದಿದೆ. ಈಗ ನೋಡಿ BMTC ಇದೆ, ಕಂಡಕ್ಟರ್ಸ್ದು, ಮತ್ತೆ ಬೇರೆ ಬೇರೆದು VAO ಇದೆ. VAO notification already ಆಗಿದೆ 1000. ಓಕೆ, ಸೊ ಇದನ್ನ ಓದ್ಕೊಳ್ಳಿ. ಇದು ನಿಮಗೆ ಅಕ್ಟೋಬರ್ ಇದೆ ಎಕ್ಸಾಮು. ಓಕೆ, ಇದ್ರ ಬಗ್ಗೆ ನೀವು ಪ್ರಿಪೇರ್ ಆಗ್ಬೋದು. Okay, why it is golden opportunity? ನೋಡಿ, ಗೋಲ್ಡನ್ ಆಪರ್ಚುನಿಟಿ ಯಾಕೆ ಈ ಸಲ ಅಂತಂದ್ರೆ, ಈಗ ಒಂದಷ್ಟು ಒಳ್ಳೊಳ್ಳೆ ಕಂಪ್ಲೀಟ್ ಆಗಿ ಬಿಫೋರ್ ಎಲೆಕ್ಷನ್ ಒಂದಷ್ಟು ನೋಟಿಫಿಕೇಶನ್ ಆಗಿದೆ ಒಂದಷ್ಟು ಹುದ್ದೆಗಳಿಗೆ. ನೋಡಿ, ಎಲ್ಲಾ ಫಾರ್ಮ್ಯಾಟ್ಗಳು ನೀವು ತಗೊಳ್ಳಿ, ಯಾವುದೇ ಫಾರ್ಮ್ಯಾಟ್ ತಗೊಳ್ಳಿ. ಓಕೆ, KAS ಬಿಟ್ಟು, KAS ಬಿಡಿ, ಅದು paper 1 paper 2 probation officer, ಇವನ್ ಅದಕ್ಕೆ ಓದೋರು FDSD ಓದಕ್ಕಾಗಲ್ವಾ ಅಂದ್ರೆ ಬರೀಬೋದು, ಬಟ್ ಸೆಲೆಕ್ಷನ್ ಆಗೋದ್ ಕಮ್ಮಿ. ಯಾಕಂದ್ರೆ ಅಲ್ಲಿ ಕೇಳೋ ಪ್ರಶ್ನೆ ಬೇರೆ, ಅಲ್ಲಿ ಒತ್ತು ಕೊಟ್ಟು ಓದ್ಬೇಕಾಗಿದೆ ಬೇರೆ, ಇಲ್ಲಿ ಕೇಳೋ ರೀತಿನೇ ಬೇರೆ. ಸೊ ಹಂಗಂತ KAS prepare ಆಗೋರು FDA clear ಮಾಡಕ್ ಆಗತ್ತಾ? ಆಗದೇನೋ ಇರುತ್ತೆ, ಮಾಡ್ಲೂಬಹುದು. ಸೊ ಎರಡು ರೀತಿ. ಹಾಗಾಗಿ ನೀವು ಕಂಪ್ರೆನ್ಸಿವ್ ಅಂದ್ರೆ ಹೆಂಗೆ ಅಂತ ಸಿಸ್ಟಮ್ಯಾಟಿಕ್ ಸ್ಟಡಿ ಇರಬೇಕು ನೀವು. ಸೊ ಇಲ್ಲಿ ಯಾವುದೇ ಪೇಪರ್ ತಗೊಳ್ಳಿ, ನೀವು ಯಾವುದೇ ಎಕ್ಸಾಮ್ ತಗೊಳ್ಳಿ, ಪೇಪರ್ 1 ಅಂತೂ ಸೇಮ್ ಇರುತ್ತೆ ನಿಮಗೆ. Paper 2 group C, group B and above ಆದ್ರೆ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. But group C and below ಆದ್ರೆ ಕ್ಯಾಟಗರಿ ಜಾಬ್ಸ್ ಆದ್ರೆ ಈಗ FDSDA ಇದೆ, ಮತ್ತೆ ನಿಮ್ಗೆ ನಾನು ಏನೇನು ಹೇಳಿದೆ ಬೇರೆ ಬೇರೆ ಜಾಬ್ಸ್ ಗಳ ಬಗ್ಗೆ ಈಗ ಹೇಳಿದ್ವಿ. ಅಲ್ಲಿ ಈಗ SDA ಅದನ್ನ ಏನ್ ಮಾಡ್ತಾರೆ ನೋಡ್ಬೇಕು. ಅದು ಗ್ರೂಪ್ ಸಿ ಸಿಲೆಬಸ್, PDO ಮಾಡಿದ್ಮೇಲೆ ಇದನ್ನು ಅದನ್ನೇ ಮಾಡ್ತಾರೆ. ಸೊ ಹಿಂಗ್ ಮಾಡಿದಾಗ ಎಲ್ಲ ಗ್ರೂಪ್ ಸಿ ಸಿಲೆಬಸ್ ಪೇಪರ್ 1 ಆಯ್ತಾ, ಗ್ರೂಪ್ ಸಿ ಇಲ್ಲ ಅಂತ ಅನ್ಕೊಳ್ಳಿ, ಪೇಪರ್ 1 ಮಾತ್ರ ಸೇಮ್ ಇರುತ್ತಲ್ಲ, paper 1 same. Paper 1 same ಅಂದ್ರೆ ಯಾವುದೇ ಎಕ್ಸಾಮ್ಗೂ ಪೇಪರ್ 1 ಸೇಮ್, ಅದು ಗ್ರೂಪ್ ಬಿ ಆಗಿರ್ಲಿ, ಎ ಆಗಿರ್ಲಿ, ಯಾವುದೇ ಆಗಿರ್ಲಿ, ಪೇಪರ್ 1 ಅಲ್ಲಿ ನಿಮ್ಗೆ ಏನಿರುತ್ತೆ, GK related ಇರುತ್ತೆ. ಸೊ ಈಗ ನೋಡಿ, ಈ ಒಂದು ಪಠ್ಯಕ್ರಮ ಏನಿದೆ, ನೀವು ಈಗ ಮೊನ್ನೆ ಮೊನ್ನೆ ಕಾಲ ಆಯ್ತು, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಸಹಾಯಕ ಗ್ರಂಥಪಾಲಕ ಆಗಿರ್ಬೋದು, ಬೇರೆ ಬೇರೆ KPSC ಆಗಿರ್ಬೋದು, KEA ಆಗಿರ್ಬೋದು. ಸೊ ಅಲ್ಲೂ ನೋಡಿ, ಅಲ್ಲೂ ಕೂಡ ಪೇಪರ್ 1 ಸೇಮ್ ಇದೆ ಅಲ್ವಾ. ಪೇಪರ್ 2 ಬಿಡಿ, ಗ್ರೂಪ್ ಸಿ ಸಿಲೆಬಸ್ಗೆ ಪೇಪರ್ 2, ಗ್ರೂಪ್ ಸಿ ಗ್ರೇಡ್ ಸಿಲೆಬಸ್ಗಳಿಗೆಲ್ಲ ಪೇಪರ್ 2 ಇದೇ ಇರುತ್ತೆ. ಓಕೆ, ಅಥವಾ ಗ್ರೂಪ್ ಬಿ ತಗೊಳ್ಳಿ, ಅಲ್ಲೂ ಕೂಡ ಗ್ರೂಪ್ ಬಿ ಈಗ ಮೊನ್ನೆ KPS ಇಂದ ಕಾಲ ಆಗಿದೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿಂದ, ಯಾವುದು ಕೈಗಾರಿಕಾ ಒಂದು ಬಾಯ್ಲರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಹಿಂದುಳಿದ ವರ್ಗಗಳ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಮತ್ತೆ ಬೇರೆ ಬೇರೆ IT related department ಆಗಿರ್ಬೋದು. ಅಲ್ಲಿ ಪೇಪರ್ 1 ಒಂದು ಸಿಲೆಬಸ್ ಸೇಮ್ ಇದೆ, ಪೇಪರ್ 1 ಸೇಮ್ ಸಿಲೆಬಸ್ ಇದೆ ಗ್ರೂಪ್ ಬಿಗೆ. ಅಥವಾ VA ತಗೊಳ್ಳಿ, ಗ್ರಾಮಾಡಳಿತ ಅಧಿಕಾರಿ, village administration officer, village accountant, paper 1 syllabus same ಇರುತ್ತೆ. ಯಾವುದೇ ಎಕ್ಸಾಮ್ ತಗೊಳ್ಳಿ, ಈಗ ಅಪ್ಕಮಿಂಗ್ ಎಕ್ಸಾಮ್ಸ್ಗಳು ತಗೊಳ್ಳಿ ನೀವು, ಯಾವುದೇ ಬರ್ಬೋದು, ಪೇಪರ್ 1 ಸೇಮ್ ಇರುತ್ತೆ. ಸೊ ಹಂಗಾರೆ ನಿಮ್ಮ ಪ್ರಿಪರೇಷನ್ ಇದು ಗೋಲ್ಡನ್ ಆಪರ್ಚುನಿಟಿ. ನೀವು ಕ್ಲೀನ್ ಆಗಿ ಪ್ರಿಪರೇಷನ್ ಆದ್ರೆ, ಟೈಮ್ಗಳಿವೆ ಎಕ್ಸಾಮ್ಸ್ ಗಳಿಗೆ, ಕ್ಲೀನ್ ಆಗಿ ಪ್ರಿಪರೇಷನ್ ಆದ್ರೆ ಯಾವ್ದಾದ್ರು ಒಂದು ಎಕ್ಸಾಮ್ ಅಲ್ಲಿ ನೀವು ಪಾಸ್ ಮಾಡುವಂತ ಚಾನ್ಸಸ್ ಇರುತ್ತೆ. ಯಾವ್ದಾದ್ರು ಒಂದು ಎಕ್ಸಾಮ್ ಅಲ್ಲಿ ಥ್ರೂ ಆಗ್ಬಿಡ್ಬೋದು ನೀವು. ಸೊ ಹಂಗಾಗಿ ನಿಮ್ಮ ಸ್ಟಡಿ ಚೆನ್ನಾಗಿರ್ಬೇಕು. ಅದಕ್ಕೆ this time is golden opportunity. ಪುನಃ ಈ ತರ ಆಗ್ಬೇಕು ಅಂದ್ರೆ ಪುನಃ ನಿಮ್ಗೆ 5 ವರ್ಷ ಕಾಯ್ಬೇಕಾಗುತ್ತೋ ಏನೋ. ಓಕೆ, ಯಾಕಂದ್ರೆ ನೆಕ್ಸ್ಟ್ ಒಂದು ಈಗ ಎಲೆಕ್ಷನ್ಸ್ ಟೈಮ್ಗಳಿದ್ವು, ಎಲ್ಲ ಒಂದಷ್ಟು ರೆಕ್ರೂಟ್ಮೆಂಟ್ಗಳು ತುಂಬಾ ವರ್ಷದಿಂದ ಆಗಿರ್ಲಿಲ್ಲ, ಬಿಟ್ರು. ಈಗ ಇದೆಲ್ಲ ಪ್ರೋಸೆಸ್ ಮುಗಿಯಕ್ಕೆ 1 ವರ್ಷ 2 ವರ್ಷ ತಗೊಳುತ್ತೆ. ಆಮೇಲೆ ಏನಾಗುತ್ತೆ, ಅಗೇನ್ ಯಾವ್ದೋ ಸಣ್ಣ ಪುಟ್ಟ ನೋಟಿಸ್ ಇರುತ್ತೆ, ಒಟ್ಟಿಗೆ ಈ ತರ ಎಲ್ಲ ನೋಟಿಫಿಕೇಶನ್ ಎಲ್ಲ ಬರ್ಬೇಕು ಅಂದ್ರೆ ಟೈಮ್ ಇದೆ. ಸೊ ಹಾಗಾಗಿ ನೀವು ಇದನ್ನ ಹೆಚ್ಚು ಗೋಲ್ಡನ್ ಆಪರ್ಚುನಿಟಿ ತಗೊಂಡು ಪ್ರಿಪೇರ್ ಆಗ್ಬೇಕು ಸ್ನೇಹಿತರೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಬುಕ್ಸ್ಗಳು ನಾವು ಆಲ್ರೆಡಿ ಪ್ರೀವಿಯಸ್ ವಿಡಿಯೋಗಳಲ್ಲಿ ತುಂಬಾ ವಿಡಿಯೋಗಳು ಮಾಡ್ಬಿಟ್ಟಿದೀವಿ, ನೀವು ನೋಡಿರ್ತೀರಾ ನೋಟಿಫಿಕೇಶನ್ಸ್ಗಳಲ್ಲಿ. ಅಥವಾ ನಿಮ್ ಇಲ್ಲಿ ಈಗ ತುಂಬಾ ಜನ ಕೇಳ್ತಾರೆ, ಸರ್ ಇದಕ್ಕೆ ಪ್ರಿಪ್ರೇಷನ್ ಹೆಂಗಿರ್ಬೇಕು? ಸಿ, ಈಗ ನಾನು ನಿಮ್ಗೆ ಹೇಳೋದು ಏನು, ಟೆಸ್ಟ್ ಸೀರೀಸ್ ಇದೆ, ಟೆಸ್ಟ್ ಸೀರೀಸ್ ತಗೋಬೇಕಾ? ಓಕೆ, ತಗೋಬೇಕಾ ಬೇಡ? ನೋಡಿ, ಫ್ರೀ ಆಗಿ ಸಾಧನಾ ಅಕಾಡೆಮಿಯವರು ಫ್ರೀಯಾಗಿ ಕೊಡ್ತಾರೆ, ಸಾಧನಾ ಅಕಾಡೆಮಿ ಆರಂಭದಲ್ಲಿ ಮಾಡಿ. ಟೆಸ್ಟ್ ಸೀರೀಸ್ ಈಗ ಟೈಮ್ ವೇಸ್ಟ್ ಮಾಡ್ಬೇಡಿ. ಯಾಕೆ ನಾನು ಹೇಳ್ತೀನಿ ಅಂದ್ರೆ, ಸಿ, ಟೆಸ್ಟ್ ಸೀರೀಸ್ ಅಲ್ಲಿ ಏನಾಗುತ್ತೆ, ಎಕ್ಸಾಮ್ ಅಲ್ಲಿ ಬಂದಿರತಕ್ಕಂತ ಬರುವಂತ ಟೈಪ್ ಆಫ್ ಕ್ವಶನ್ಸ್ ಮಾಡೋದು ಸರಿ, ನಿಮಗೆ ಸ್ವಲ್ಪ ಡಿಫಿಕಲ್ಟಿ ತೋರಿಸ್ಬೇಕು ಅಥವಾ ತುಂಬಾ ಈಸಿ ತೋರಿಸ್ಬೇಕು ಅಂತ ಎಂತದ್ದು ಕ್ವಶನ್ಸ್ ಎಕ್ಸಾಮ್ ಪ್ಯಾಟರ್ನ್ ಕ್ವಶನ್ಸ್ ಇರ್ಬೇಕು ಯಾವಾಗಲೂ, ಅಂತ ಕ್ವಾಲಿಟಿ ಟೆಸ್ಟ್ ಸೀರೀಸ್ ಆಗಿರ್ಬೇಕು. ಅಥವಾ ಟೆಸ್ಟ್ ಸೀರೀಸ್ ಅಲ್ಲಿ ಈಗ ಏನಕ್ಕೆ ಡಿಸ್ಅಡ್ವಾಂಟೇಜಸ್ ಅಂತ ಹೇಳ್ತೀನಿ. ಸಿ, ಏನಾಗುತ್ತೆ, ಈಗ ನೀವು ಪ್ರಿಪ್ರೇಷನ್ ಆಗ್ಬೇಕಾಗಿರೋ ಲೆವೆಲ್, ಎಕ್ಸಾಮ್ ಇದಕ್ಕಿಂತ ಸ್ವಲ್ಪ ದಿನ ಮುಂಚೆ ಟೆಸ್ಟ್ ಸೀರೀಸ್ ತಗೋಬೇಕು. ಈಗ ಏನಾಗುತ್ತೆ, ಸಿ, ಈಗ ಟೆಸ್ಟ್ ಸೀರೀಸ್ ಏನಕ್ಕೆ ಇವಾಗ ಸಿಂಪಲ್ ಸರ್, ನೀವು ಅಲ್ಲಿ ಬರೀತೀರಾ, ಅಲ್ಲಿ ಯಾವ ಸರಿ ಇದೆ ಅದ್ರ ಬಗ್ಗೆ ಒಂಚೂರು ವಿವರಣೆ ಕೊಡ್ತಾರೆ. ಹಾಗಲ್ಲ, ಈಗ ಫಾರ್ ಎಕ್ಸಾಂಪಲ್ ನಮ್ಮ ವಿಡಿಯೋಸ್ ತಗೊಳ್ಳಿ, ನಾವು MCQs ಕ್ವಶನ್ಸ್ಗಳು, ಪ್ರೀವಿಯಸ್ ಕ್ವಶನ್ಸ್ಗಳು ನಾವು ವಿಡಿಯೋ ಸರಣಿಗಳನ್ನ ಮಾಡ್ತೀವಿ. GK ಸರಣಿ ಆಗಿರ್ಬೋದು, ಪೇಪರ್ 2 ಬಂದಂತ ಒಂದು ಕಂಪ್ಯೂಟರ್ ಆಗಿರ್ಬೋದು. ಅಲ್ಲಿ ಏನ್ ಮಾಡ್ತೀವಿ, current affair ರಿಲೇಟೆಡ್ ಈಗೇನ್ ಡೆವಲಪ್ಮೆಂಟ್ ಆಗಿದೆ, ಇದನ್ನ ಹಿಂದೆ ಹಿಂದೆ ಯಾವ ರೀತಿ ಕೇಳಿದಾನೆ ಬೇರೆ ಬೇರೆ ಎಕ್ಸಾಮ್ ಅಲ್ಲಿ. ಸೊ ಇವೆಲ್ಲ ನಾವು ನಿಮ್ಗೆ ಎಕ್ಸ್ಪ್ಲೈನ್ ತಿಳ್ಕೊಳ್ಳೋದು ನಿಮ್ಗೆ ಇಂಪಾರ್ಟೆಂಟ್. ಅಥವಾ ಒಂದ್ ಸುಮ್ನೆ ಒಂದು ಟೆಸ್ಟ್ ಸೀರೀಸ್ ತಗೊಂಡು ಯಾವ್ದು ಸರಿ, ಓಕೆ ಅದು ಸರಿ, ಅದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಕೆಳಗಡೆ ಕೊಟ್ಟಿರ್ತಾರೆ, ಅಷ್ಟು ಓದಿದ್ರೆ ಇಂಪಾರ್ಟೆಂಟ್. ಸೊ ಅವಾಗ ನಿಮ್ಗೆ ಏನಾಗುತ್ತೆ, ಇಲ್ಲಿ ಟೈಮ್ ವೇಸ್ಟ್ ಆಗುತ್ತೆ. ಇಲ್ಲಿ ನಾವೇನ್ ಮಾಡ್ತೀವಿ, MCQs ಅಲ್ಲಿ ಡೀಟೇಲ್ ಎಕ್ಸ್ಪ್ಲೈನ್ ಮಾಡ್ತೀವಿ. So explanation is very important. ಮತ್ತೆ ಎಲ್ಲ ಒಂದಷ್ಟು ಕ್ವಶನ್ಸ್ ಆಪ್ಷನ್ಸ್ ಗಳು ಡಿಸ್ಕಸ್ ಮಾಡ್ತೀವಿ, current affair ಡಿಸ್ಕಸ್ ಮಾಡ್ತೀವಿ. So this is not the right time. Exam ಬೇಕು ತೊಗೊಳ್ಳೇಬೇಕು ಅಂದ್ರೆ ನೀವು ತೊಗೊಳ್ಳಿ, ಯುಟಿಲೈಸ್ ಫ್ರೀ ಆಗಿರೋದು ಯಾಕೆ ಬಿಡ್ತೀರಾ? ನಾನು ಹೇಳೋದು ಯಾವಾಗ್ಲೂ ಈಗ ನಾವು ಯೂಟ್ಯೂಬ್ ಅಲ್ಲಿ ಫ್ರೀ ಸೋರ್ಸ್ ಕೊಡ್ತಾ ಇದೀವಿ, ಯುಟಿಲೈಸ್ ಮಾಡ್ಕೊಳ್ಳಿ. ಇನ್ಯಾರೋ ಕೊಡ್ತಾರೆ, ಯುಟಿಲೈಸ್ ಮಾಡ್ಕೊಳ್ಳಿ. ಸಾಧನಾ ಅಕಾಡೆಮಿಯವರು ನಿಮ್ಗೆ ಪೇಪರ್ 1 ಪೇಪರ್ 2 ಬಗ್ಗೆ ಕೊಡ್ತಾನೆ ಇದ್ದಾರೆ. ಸೊ ಫ್ರೀ ಆಗಿದೆ, ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. You are going to ಏನೋ ಪೇಯ್ಡ್ ಕೋರ್ಸ್ ಸುಮ್ಮನೆ ಯಾಕೆ ಇದು ಮಾಡ್ಕೋತೀರಾ? ಅದಕ್ಕೆ ಎಲ್ಲಿ ಫ್ರೀ ಸಿಗುತ್ತೆ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ ಅಷ್ಟೇ, ಸಿಂಪಲ್. ಸೊ ಹಾಗಾಗಿ ಈ ಗೋಲ್ಡನ್ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ಸೊ ಈಗ this is not the right time to take the series, this is the right time to study. Okay, ನಿಮ್ಮ ಟೈಮ್ ಇನ್ವೆಸ್ಟ್ಮೆಂಟ್ ಆಗ್ಬೇಕಾಗಿರೋದು. ಹಾಗೆ ಏನ್ ಮಾಡ್ಬೇಕು, ಪ್ರೀವಿಯಸ್ ಇಯರ್ ಕ್ವಶನ್ಸ್ ಗಳನ್ನ ಪ್ಯಾರಲಲ್ಲಿ ನೋಡ್ಕೋತಾ ಬರ್ಬೇಕು. This is the time for that. Okay, so ಅರ್ಥ ಇದೆ ಅನ್ಕೋತೀನಿ. ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ, puneeth forum ಅಂತ ಹೇಳಿ ಸರ್ಚ್ ಮಾಡಿದ್ರು ಕೂಡ ನಿಮಗೆ ಎಲ್ಲಿದೆ ಸಿಂಬಲ್ ಎಲ್ಲ ಸಿಗುತ್ತೆ, ಜಾಯ್ನ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಬರ್ತೀನಿ. ಆದಷ್ಟು ಓದಿ. ನೀವು ಅಕಸ್ಮಾತ್ ಕೋಚಿಂಗ್ ಜಾಯ್ನ್ ಆಗಿದೆ ನೋ ಪ್ರಾಬ್ಲಮ್, ಅಲ್ಲಿಂದ ಓದಿ, ಎಲ್ಲಿ ಇರುತ್ತೆ ಅಲ್ಲಿ ಓದಿ. ನಾನು ಕೂಡ ಲಿಂಕ್ಸ್ ಕೊಡ್ತೀನಿ, ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಲಿಂಕ್ಸ್ ಇರುತ್ತೆ, ಅಲ್ಲಿಂದ ಕೂಡ ನೀವು ನಮ್ಮ ವಿಡಿಯೋಸ್ಗಳನ್ನ ನೋಡಬಹುದು. ಎಕ್ಸಾಮ್ಸ್ ರಿಲೇಟೆಡ್ ಇತ್ತೀಚೆಗೆ ಮಾಡ್ತಿರ್ತಕ್ಕಂಥ ವಿಡಿಯೋ ಸರಣಿಗಳು ಎಲ್ಲ ಲಿಂಕ್ಸ್ ಕೊಡ್ತೀನಿ. ಓಕೆ, ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.